ಕ ಅಕ್ಷರದ ಗುಣಿತಾಕ್ಷರಗಳು ಕಾಕ್ಕೆ ತಲೆಕಟ್ಟು ಕ ಕಾಕೆ ಇಳಿ ಕಾಕೆ ಗುಡಿಸು ಕಿ ಕಾಕೆ ಗುಡಿಸಿನ ದೀರ್ಘ ಕಿ ಕಾಕೆ ಕೊಂಬು ಕೂ ಕಾಕೆ ಕೊಂಬಿನಿಳಿ ಕೂ. ಕಾಕೆ ಒಟ್ರಸುಳಿ ಕ್ರೂ ಕಾಕೆ ಏತ್ವ ಕೆ ಕಾಕೆ ಏತ್ವನ ದೀರ್ಘ ಕೆ ಕಾಕೆ ಐತ್ವ ಕೈ ಕಾಕೆ ಓತ್ವ ಕೋ ಕಾಕೆ ಓತ್ವನ ದೀರ್ಘ ಕೋ ಕಾಕೆ ಔತ್ವ ಕೌ ಕಾಕೆ ಒಂದು ಸೊನ್ನೆ ಕಂ ಕಾಕೆ ಎರಡು ಸೊನ್ನೆ ಕಹ ಖ ಖ ಅಕ್ಷರದ ಗುಣಿತಾಕ್ಷರಗಳು ಖಾಕೆ ತಲೆಕಟ್ಟು ಖ ಖಾಕೆ ಇಳಿ ಖ ಖಾಕೆ ಗುಡಿಸು ಖೀ ಖಾಕೆ ಗುಡಿಸಿನ ದೀರ್ಘ ಖೀ ಖಾಕೆ ಕೊಂಬು ಖು ಖಾಕೆ ಕೊಂಬಿನಿಳಿ ಖೂ ಖಾಕೆ ಒಟ್ಟುಸುಳಿ ಖ್ರೂ ಕಾಕೆ ಏತ್ವ ಕೆ ಕಾಕೆ ಏತ್ವನ ದೀರ್ಘ ಖೇ ಖಾಕೆ ಐತ್ವ ಖೈ ಕಾಕೆ ಓತ್ವ ಖೋ ಖಾಕೆ ಓತ್ವನ ದೀರ್ಘ ಖೋ ಖಾಕೆ ಔತ್ವ ಖೌ ಸೊನ್ನೆ ಖಂ ಖಾಕೆ ಎರಡು ಸೊನ್ನೆ ಕಹ ಗ ಗ ಅಕ್ಷರದ ಗುಣಿತಾಕ್ಷರಗಳು ಗಾಕೆ ತಲೆ ಕಟ್ಟು ಗಾ ಗಾಕೆ ಇಳಿ ಗಾ ಗಾಕೆ ಗುಡಿಸು ಗಿ ಗಾಕೆ ಗುಡಿಸಿನ ದೀರ್ಘ ಗೀ ಗಾಕೆ ಕೊಂಬು ಗೂ ಗಾಕೆ ಕೊಂಬಿನಿಳಿ ಗೂ. ಗಾಕೆ ಒಟ್ರು ಸುಳಿ ಗಾಕೆ ಏತ್ವ ಏತ್ವನ ದೀರ್ಘ ಐತ್ವ ಗೈ ಗಾಕೆ ಓತ್ವ ಗೋ ಗಾಕೆ ಓತ್ವನ ದೀರ್ಘ ಗೋ ಔತ್ವ ಗೌ ಗಾಕೆ ಒಂದು ಸೊನ್ನೆ ಗಮ್ ಗಾಕೆ ಎರಡು ಸೊನ್ನೆ ಘ ಘ ಅಕ್ಷರದ ಗುಣಿತಾಕ್ಷರಗಳು ಘಾಕೆ ತಲೆಕಟ್ಟು ಘ ಘಾಕೆ ಇಳಿ ಘ ಘಾಕೆ ಗುಡಿಸು ಘೀ ಘಾಕೆ ಗುಡಿಸಿನ ದೀರ್ಘ ಘೀ ಘಾಕೆ ಕೊಂಬು ಘೂ ಘಾಕೆ ಕೊಂಬಿನಿಳಿ ಘೂ ಘಾಕೆ ಒಟ್ರಸುಳಿ ಘೂ ಘಾಕೆ ಏತ್ವ ಘೇ ಘಾಕೆ ಏತ್ವನ ದೀರ್ಘ ಘೇ

ಜ್ಞಾ ಅಕ್ಷರದ ಗುಣಿತಾಕ್ಷರಗಳು ಜ್ಞಾಕೆ ತಲೆಕಟ್ಟು ಜ್ಞಾ ಜ್ಞಾಕೆ ಇಳಿ ಜ್ಞಾ ಜ್ಞಾಕೆ ಗುಡಿಸು ಜ್ಞೀ ಜ್ಞಾಕೆ ಗುಡಿಸಿನ ದೀರ್ಘ ಜ್ಞೀ ಜ್ಞಾಕೆ ಕೊಂಬು ಜ್ಞೂ ಜ್ಞಾಕೆ ಕೊಂಬಿನಿಳಿ ಜ್ಞೂ ಜ್ಞಾಕೆ ಒಟ್ಟು ಸುಳಿ ಜ್ರುತ್ವ ಜ್ಞೆನ ದೀರ್ಘ ಜ್ಞೇತ್ವ ಜ್ಞೈ ಜ್ ಓತ್ವ ಜ್ನುತ್ವನ ದೀರ್ಘ ಜ್ನು ಔತ್ವ ಜ್ಞೌ ಜ್ಞಾಕೆ ಒಂದು ಸೊನ್ನೆ ಜಂ ಜ್ಞಾಕೆ ಎರಡು ಸೊನ್ನೆ ಜ್ಞಾ